ಮಿತ್ರ ನಮಸ್ಕಾರ, Raghu Tech ಚಾನಲ್ಗೆ ತಮಗೆ ಪ್ರೀತಿಯ ಸ್ವಾಗತ. ಇವತ್ತು ನಾವು ತಿಳಿಯೋಣ ಹೇಗೆ ನಿವೃತ್ತ ನೌಕರರನ್ನ ನಾವು AG ಆಫೀಸಿಗೆ ಫೈಲ್ ಕಳಿಸ್ಬೇಕಲ್ಲ ಪೆನ್ಷನ್ಗಾಗಿ, ಆ ಪೆನ್ಷನ್ಗಾಗಿ K2ದಿಂದ ಫೈಲ್ ಕಳಿಸ್ಬೇಕಾಗತ್ತೆ. ಸೊ ಅದನ್ನು ಹೇಗೆ ಕಳಿಸ್ಬೇಕು ಅನ್ನೋವಂಥದ್ದನ್ನು ನಾವೀಗ ನೋಡೋಣ. ಸೊ ಅದಕ್ಕೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಹೇಗೆ ಮಾಡಬೇಕು, ಏನೇನು ಸ್ಟೆಪ್ಗಳಿದ್ದಾವೆ ಅನ್ನೋವಂಥದ್ದನ್ನು ನೋಡೋಣ. ಸೊ ಅದಕ್ಕೂ ಮುಂಚಿತವಾಗಿ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥದ್ದೇ ಕುತೂಹಲಕಾರಿ ಮಾಹಿತಿಗಾಗಿ ಬೆಲ್ಲೈಕನ್ ಒತ್ತಡ ಮಾತ್ರ ಮರಿಬೇಡಿ. ಈಗ ಬಂದ್ಬಿಟ್ಟು ಇಲ್ಲಿ ಫಾರಂ ನಂಬರ್ 7 ನಾನು ತಗೊಳ್ತಿದ್ದೀನಿ. ಸೊ ಇಲ್ಲಿ ನೀವು ಪೆನ್ಷನ್ ತಗೊಳ್ಳಿ, ಕೊನೆ ಆಪ್ಷನ್ನು ಫಾರಂ ನಂಬರ್ 7 ಇನ್ನೊಮ್ಮೆ ತೋರಿಸ್ತೀನಿ ನೋಡಿ. ಇದು ಕೇಸ್ ವರ್ಕರ್ ಲಾಗಿನಲ್ಲಿ ತಗೊಳ್ಳಿ, ಪೆನ್ಷನ್ ಅಂತ ಇದೆ. ಆ ಪೆನ್ಷನನ್ನು ತಗೊಂಡೋದ್ರೆ ಅಲ್ಲಿ ಲಾಸ್ಟಲ್ಲಿ ಪೆನ್ಷನ್ ಅಂತ ಫಾರಂ ನಂಬರ್ 7 ಜನರೇಟ್ ಮಾಡೋದಕ್ಕೆ ಅವಕಾಶ ಇದೆ. ಸೊ ಅದನ್ನು ತಗೊಳ್ಳಿ. ನೀವೀಗ ಆಲ್ರೆಡಿ ಅರ್ಧ ಪ್ರೋಸೆಸ್ ಮಾಡಿದರೆ ಇಲ್ಲಿ ಕೇಸ್ ನಂಬರ್ ಬರುತ್ತೆ. ಈಗ ನೀವು ಹೊಸದಾಗಿ ಮಾಡೋದ್ರಿಂದ ಕ್ರಿಯೇಟ್ ಕೇಸ್ ನಂಬರ್ ಅಂತಲೇ ತಗೋಬೇಕಾಗತ್ತೆ ಹೊಸದಾಗಿ ಮಾಡೋದ್ರಿಂದ. ಸೊ ಇಲ್ಲಿ ಬಂದ್ಬಿಟ್ಟು ಇದು ಪಿಂಚಣಿಯ ವರ್ಗವನ್ನು ಬರೀರಿ. ಸೊ ಪಿಂಚಣಿಯ ವರ್ಗ ಬಂದ್ಬಿಟ್ಟು ಸ್ಟೇಟ್ ಪೆನ್ಷನ್ ಅಂತಲೇ ಬರುತ್ತೆ ನಿಮಗೆ, ಸ್ಟೇಟ್ ಸಿವಿಲ್ ಪೆನ್ಷನ್ ಅಂತ ಬರುತ್ತೆ. ಸೊ ಇನ್ನೊಂದು ಪಿಂಚಣಿ ಉಪವರ್ಗ ಬಂದ್ಬಿಟ್ಟು ಜನರಲ್ ರೆಗ್ಯುಲರ್ ಪೆನ್ಷನ್ನು ಸೂಪರ್ ಎನಾಮಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ನೆಕ್ಸ್ಟು ಪಿಂಚಣಿಯ ವಿಧ ಅಂತ ಇದೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದ್ಬಿಟ್ಟು ಯಾವ ಇದರಲ್ಲಿ ಸಂಬಂಧಪಡುತ್ತೆ ಅಂತ ಹೇಳಿದ್ರೆ ನಿಮ್ಮ KCSR rules ಆಗಿರುತ್ತೆ. ಸೊ ಇದು AG ಆಫೀಸಿಗೆ ಕಳಿಸೋದ್ರಿಂದ ಅಲ್ಲಿ AG ಅಂತ ಬಂದಿರುತ್ತೆ. ಸೊ ಈಗ ಬಂದು ಪಿಂಚಣಿದಾರರ ವಿವರಗಳಿದ್ದಾವೆ. ಸೊ ಇಲ್ಲಿ KJD ನಂಬರನ್ನು ಕ್ಲಿಕ್ ಮಾಡಿಬಿಟ್ಟು ಗೆಟ್ ಕೊಡಿ. ನಿಮಗೆ ಎಲ್ಲ ಇನ್ಫಾರ್ಮೇಷನು ಫೆಚ್ ಆಗುವಂಥದ್ದನ್ನು ಇಲ್ಲಿ ತೋರಿಸುತ್ತೆ, ಸಕ್ಸಸ್ಫುಲ್ ಆಗಿದೆ ಅಂತ. ಸೊ ಇಲ್ಲಿಗೆ ನಿಮಗೆ ಸಂಬಂಧಪಡುವಂಥವು ಯಾವ್ಯಾವ ಇದಾವೋ ಇದನ್ನು ನೀವು ಎಡಿಟ್ ಮಾಡ್ಕೊಳ್ಳಿ. ಅಥವಾ ಕೆಲವೊಂದಿಷ್ಟು ಮ್ಯಾರೇಜ್ ಆಗಿದೆ ಇಲ್ಲೋ, ಪೇಯಬಲ್ ಪೆನ್ಷನು ಇವೆಲ್ಲ ಕೇಳ್ತಾ ಇದೆ. ಸೊ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಏನು ಬರ್ತಾವಲ್ಲ ಅವುಗಳನ್ನು ನೀವಿಲ್ಲಿ ಸಂಬಂಧಪಟ್ಟ ಇನ್ಫಾರ್ಮೇಷನನ್ನು ನೀವು ತುಂಬಬೇಕು. ಸೊ ಇಲ್ಲಿ ಕೆಲವೊಂದು ನೋ ಇರ್ತವೆ, ನೀವು ಅದನ್ನು ಎಸ್ ಮಾಡ್ಕೊಳ್ಳಿ. ಎಸ್ ಮಾಡಿದಾದ್ಮೇಲೆ ಇಲ್ಲಿ ಡೆತ್ ದಿನಾಂಕ ಕೇಳಿರ್ತಾರೆ, ಸಾವಿನ ದಿನಾಂಕ. ಅದೇನು ಹೇಳೋಕ್ಕಾಗಲ್ಲ, ಯಾವಾಗ ಬೇಕಾದರೂ ಹೋಗ್ಬೋದು, ಯಾವಾಗ ಬೇಕಾದರೂ ಇರ್ಬೋದು, ಅದನ್ನೇನು ನೀವೇನು ಹಾಕಕ್ಕೆ ಹೋಗಬೇಡಿ. ಸೊ ಇದಾದಮೇಲೆ ಅಡ್ರೆಸ್ ಇರುತ್ತೆ, ಒಂದಿಷ್ಟು ಅಡ್ರೆಸ್ಸು ಅವರೇ ಕೊಟ್ಟಿರ್ತಾರೆ. ಇಲ್ಲ ಇಲ್ಲ ಅಂತ ಹೇಳಿದ್ರೆ ನಿಮ್ಮದು ಆಫ್ಟರ್ ರಿಟೈರ್ಮೆಂಟ್ ಅಡ್ರೆಸ್ಸನ್ನು ನೀವು ಹಾಕಬೇಕಾಗುತ್ತೆ, ಸೇಮ್ ಆ್ಯಸ್ ಅಡ್ರೆಸ್ಸು. ಇಲ್ಲಿ ಬ್ಯಾಂಕ್ ಅಕೌಂಟನ್ನು ನೀವು ಮಸ್ಟ್ ಆ್ಯಂಡ್ should ಹಾಕಲೇಬೇಕು. ಬ್ಯಾಂಕ್ ಡೀಟೇಲ್ಸ್ ಏನಿದೆಯಲ್ಲ, ಅವ್ರ ಪೆನ್ಷನ್ ಆಗುವಂಥ ಬ್ಯಾಂಕ್ ಅಕೌಂಟ್ ಇರುತ್ತಲ್ಲ, ಸೊ ಅದನ್ನು ನೀವು ಅಕೌಂಟ್ ನಂಬರು, ಅಕೌಂಟ್ ಎಲ್ಲಿ ಬ್ರ್ಯಾಂಚು ಎಲ್ಲವನ್ನು ಕೂಡ ನೀಟಾಗಿ ಅಲ್ಲಿ ಫಿಲಪ್ ಮಾಡಬೇಕಾಗತ್ತೆ ನೀವು. ಸೊ ಅದನ್ನು ಬ್ರ್ಯಾಂಚನ್ನು ಫಿಲಪ್ ಮಾಡಿ, ಎಲ್ಲಿದೆ ಆ ಬ್ರ್ಯಾಂಚು ಅಂತ. ಓಕೆ, ಇಲ್ಲಿ ಅಕೌಂಟ್ ನಂಬರನ್ನು ನೀವು ಹಾಕಬೇಕಾಗತ್ತೆ. ಸೊ ನಾನಿಲ್ಲಿ ಅಕೌಂಟ್ ನಂಬರನ್ನು ನೀವು ಹಾಕಬೇಕು ಅಂತ ಅಲ್ಲಿ ಅದು ಗೊತ್ತಿರಲಿ ನಿಮಗೆ. ಅಕೌಂಟ್ ನಂಬರ್ ಹಾಕಿ ನೀವು ಸೇವ್ ಕೊಟ್ಟರೆ ನಿಮಗೆ ಸೇವ್ಡ್ ಸಕ್ಸಸ್ಫುಲಿ ಆಗಿ ಅಲ್ಲೊಂದು ಕೇಸ್ ನಂಬರ್ ಕ್ರಿಯೇಟ್ ಆಗುತ್ತೆ. ಸೊ ಕೇಸ್ ನಂಬರ್ ಯಾವುದೇ ಕಾರಣಕ್ಕೂ ನೀವು ಮರಿಬಾರ್ದು. ಕೇಸ್ ನಂಬರ್ನ ಬರ್ಕೋಬೇಕು, ಇಲ್ಲ ಸ್ಕ್ರೀನ್ಶಾಟ್ ತಗೋಬೇಕು. ಸೊ ಇಲ್ಲಿ ಕೇಸ್ ನಂಬರ್ ಕಾಣಿಸುತ್ತೆ ನಿಮ್ಗೆ, ಇಲ್ಲಿ ಕಾಣಿಸ್ತಾ ಇಲ್ಲ, ಬಟ್ ನಿಮಗೆ ಅಲ್ಲಿ ಸೇವ್ ಕೊಟ್ಟಾಗ ನಿಮಗೆ ಕೇಸ್ ನಂಬರ್ ಕಾಣಿಸುತ್ತೆ. ಸೊ ಈಗ ನಾವು ಕೇಸ್ ನಂಬರ್ ತಗೊಂಡಿದ್ದೀವಿ. ಸೊ ಈ ಕೇಸ್ ನಂಬರ್ ತಗೊಂಡಾದ್ಮೇಲೆ ಅಕಸ್ಮಾತ್ ನೀವು ಮತ್ತೆ ಬ್ಯಾಕ್ ಹೋದ್ರೆ ಹೇಗೆ ಅದನ್ನು ಕೇಸ್ ನಂಬರ್ ತಗೊಂಡು ಮತ್ತೆ ಅದೇ ಸ್ಥಿತಿಗೆ ಬರೋದು ಅಂತ ಹೇಳಿದ್ರೆ, ಮತ್ತೆ ಅಲ್ಲೇ ಆಗಲೇ ಬಂದಿದ್ವಲ್ಲ ಮೇಲ್ಗಡೆ ಕ್ರಿಯೇಟ್ ಕೇಸ್ ನಂಬರ್ ತಗೊಂಡಿದ್ವಿ. ಈಗ ನಾವು ಆಲ್ರೆಡಿ ಕೇಸ್ ನಂಬರ್ ತಗೊಂಡಿದ್ದೀವಿ, ಅಂದ್ರೆ ಒಂದು ಸ್ಟೆಪ್ ರಿಜಿಸ್ಟ್ರೇಷನ್ ಆಗಿದೆ. ಸೊ ನಾವೀಗ ಅದನ್ನು ಮತ್ತೆ ರೀಲಾಗಿನ್ ಅದೇ ಫೈಲಿಗೆ ಮತ್ತೆ ವಾಪಸ್ ಬರೋದು. ಯಾಕಂದರೆ ಕೆಲವು ಸಲ ನಮ್ಮ ಹತ್ರ ಏನೋ ಡಾಕ್ಯುಮೆಂಟ್ಸ್ ಇರಲ್ಲ, ಆ ಡಾಕ್ಯುಮೆಂಟ್ಸನ್ನು ನಾವು ಮತ್ತೆ ತಗೋಬೇಕು ಅಂತ ಲಾಗೌಟ್ ಆಗಿರ್ತೀವಿ, ಮತ್ತೆ ನಾಳೆ ಯಾವತ್ತೋ ಓಪನ್ ಮಾಡ್ತೀವಿ, ಅವಾಗ ಕೇಸ್ ನಂಬರ್ ಬೇಕು. ಸೊ ಸೆಲೆಕ್ಟ್ ಕೇಸ್ ನಂಬರ್ ಕೊಡಿ. ಆ ಕೇಸ್ ನಂಬರ್ ಜನರೇಟ್ ಆಗಿರೋದು ಆರ್ ನಂಬರನ್ನು ಕ್ಲಿಕ್ ಮಾಡಿಬಿಟ್ಟು ನೀವು ಸರ್ಚ್ ಕೊಟ್ಟಾಗ ನಿಮಗೆ ಅವರ ಇನ್ಫಾರ್ಮೇಷನ್ ಬರುತ್ತೆ. ನೋಡಿ, ಅಲ್ಲಿ ಕೇಸ್ ನಂಬರ್ ಇದೆ ನೋಡಿ, ಅಲ್ಲಿ ಜನರೇಟ್ ಆಗಿರೋ ಕೇಸ್ ನಂಬರ್ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನಾವಾಗಲೇ ಈ ಸ್ಥಿತಿಯಲ್ಲಿ ಇದ್ವಲ್ಲ, ಸೊ ಇದೇ ಇನ್ಫಾರ್ಮೇಷನ್ ಬರುತ್ತೆ. ಈಗ ನೆಕ್ಸ್ಟ್ ಈ ಸಲ ನಿಮಗೆ ಕೇಸ್ ನಂಬರ್ ಹಾಕಿನೇ ಆ ಪೇಜ್ ಓಪನ್ ಆಗಿರುತ್ತೆ. ಸೊ ಈ ಪೇಜಲ್ಲಿ ನೀವೇನು ಮತ್ತೆ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನೆಕ್ಸ್ಟ್ ಈಗ ಇಲ್ಲೇ ಇರೋದು ನಿಮಗೆ ಡಾಕ್ಯುಮೆಂಟ್ಸ್ ಲಗತ್ತುಗಳು ಏನಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸುಮಾರಷ್ಟು ಡಾಕ್ಯುಮೆಂಟ್ಸನ್ನು ನೀವು ಅಪ್ಲೋಡ್ ಮಾಡೋದಕ್ಕೆ ಅಲ್ಲಿ ಕೇಳುತ್ತೆ. ಅದರಲ್ಲಿ ರೆಡ್ ಕಲರ್ ಮೇಲ್ಗಡೆ ಏನಿದಾವಲ್ಲ, ಒಂದು 6 7 7 8 ರೆಡ್ ಕಲರ್ ಏನಿದಾವಲ್ಲ ಅವನ್ನೆಲ್ಲ ಮ್ಯಾಂಡೇಟರಿಯಾಗಿ ನೀವು ಮಾಡಲೇಬೇಕು. ಇನ್ನು ಮಾಮೂಲಿ ಇರುವಂಥವನ್ನ ನೀವು ಮಾಡಿದ್ರೆ ಮಾಡ್ಬೋದು ಅಥವಾ ಬಿಟ್ಟರು ಬಿಡ್ಬೋದು. ಸೊ ಇಲ್ಲಿ ಮಾತ್ರ ನೀವು ಏನು ತಗೊಳ್ತೀರೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಸೊ ನಾನೀಗ SR ಬುಕ್ಕನ್ನು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಒಂದನ್ನು ನಿಮಗೆ ಹಾಕ್ಬಿಟ್ಟು, ಒಂದು ಅಥವಾ ಎರಡನ್ನು ಹಾಕ್ಬಿಟ್ಟು ನಾವು ನೋಡೋಣ. ಸೊ ಈಗ ನಾನು SR ಬುಕ್ಕನ್ನು ತಗೊಳ್ತಾ ಇದ್ದೀನಿ. ಎಲ್ಲವೂ ಕೂಡ ಅಲ್ಲಿ ಏನಾಗಿರ್ಬೇಕು ಅಂತ ಹೇಳಿದ್ರೆ ವಿತಿನ್ 2 MB ಒಳಗಡೆ ಇರಬೇಕು. ಈಗ SR 20 ವರ್ಷ, 30 ವರ್ಷ, 40 ವರ್ಷದ್ದು ಇರುತ್ತೆ. ಅವನ್ನೆಲ್ಲವನ್ನು ನೀವೊಂದು ನೀಟಾಗಿ ಸ್ಕ್ಯಾನ್ ಮಾಡ್ಕೊಂಡು PDF ಮಾಡ್ಕೊಳ್ಳಿ. PDF ಮಾಡ್ಕೊಂಡಾದ್ಮೇಲೆ ಅದು ಸೈಜ್ ಜಾಸ್ತಿ ಆಗುತ್ತೆ ಆ್ಯಕ್ಚುಲಿ. ಅದನ್ನು ನೀವು ಆನ್ಲೈನಲ್ಲಿ ಸೈಜ್ ಕಮ್ಮಿ ಮಾಡ್ಕೋಬೇಕಾಗತ್ತೆ. ಸೊ ಅದು ನೀವು ಎನಿ ಟೈಪ್ ಆಫ್ ಫಾರ್ಮೆಟ್, ನೀವು PDF, JPG ಯಾವ ಫಾರ್ಮೆಟಲ್ಲಾದರೂ ನೀವು ಇದನ್ನು ಮಾಡ್ಕೊಳ್ಳಿ, ಅದು 2 MB ಒಳಗಡೆ ಇರಬೇಕಷ್ಟೆ. ಸೊ ನಾನೀಗ ಅಟ್ಯಾಚ್ ತಗೊಳ್ತಾ ಇದ್ದೀನಿ, ಫೈಲ್ ಸೆಲೆಕ್ಷನ್ ಮಾಡ್ಕೊಳ್ತಾ ಇದ್ದೀನಿ SR ಬುಕ್ಕನ್ನು. ನಾನೊಂದು ಕಡೆ ಎಲ್ಲ ಏನೇನು ಫೈಲ್ ಬೇಕು ಎಲ್ಲವನ್ನು ಕೂಡ ನೀಟಾಗಿ ಜೋಡಿಸ್ಕೊಂಡಿದ್ದೀನಿ ಒಂದು ಕಡೆಯಿಂದ. ಸೊ ಅದನ್ನು ನಾನೀಗ ತಗೊಳ್ತಾ ಇದ್ದೀನಿ. SR book ಇರೋವಂಥ ಸೇವ್ ಮಾಡಿರೋ ಜಾಗದಲ್ಲಿ ಅದು ನಿಮಗೆ ಕಾಣಿಸ್ತಲ್ಲ, ನಾನು ಅಲ್ಲಿ ತಗೊಳ್ತಾ ಇದ್ದೀನಿ, ಫೈಲ್ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಸೆಕ್ಯೂರಿಟಿ ರೀಸನ್ ನಿಮ್ಗೆ ಅದು ಕಾಣಿಸ್ತಾ ಇಲ್ಲ. ಸೊ ಫೈಲ್ ಅಟ್ಯಾಚ್ಡ್ ಫೈಲ್ ಆಯಿತು. ಈಗ ಆ್ಯಡ್ ಮಾಡಿ, ಇಲ್ಲಿ ಅಪ್ಲೋಡಿಂಗ್ ಆಗ್ತಾ ಇದೆ. ಸೊ ಅಪ್ಲೋಡಿಂಗ್ ಆಯಿತು. ಸೊ ಅಪ್ಲೋಡಿಂಗ್ ಆಗೋವರೆಗೂ ಕೊಡಬೇಕು ನೀವು. ಇಲ್ಲಿ ಕಾಣಿಸುತ್ತೆ ನಿಮಗೆ ವ್ಯೂ ಆರ್ ಡಿಲೀಟ್ ಅಂತ ಕಾಣಿಸುತ್ತೆ. ನೀವು ವ್ಯೂ ಆದರೂ ಮಾಡ್ಬೋದು, ಡಿಲೀಟ್ ಆದರೂ ಮಾಡ್ಬೋದು. ಸೊ ಇದು ಒಂದು ನೋಡಿದ್ದಾಯಿತು. ಸೊ ಇನ್ನೊಂದು ಅದೇ ರೀತಿಯಾಗಿ ನಾವು ಆ್ಯಡ್ ಮಾಡಿ ನೋಡೋಣ. ಸೊ ಮತ್ತೊಂದು ಯಾವುದಾದ್ರೂ ಒಂದು ಅದೇ ರೀತಿಯಾಗಿ ಫೈಲನ್ನು ತಗೊಳ್ತಾ ಇದ್ದೀನಿ. ಇನ್ನೊಂದು ತಗೊಂಡು ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಹೆಸರನ್ನು ನೀವು ಕೊಟ್ಟಿರ್ತೀರ ಅಲ್ಲಿ ಸೇವ್ ಮಾಡಬೇಕಾದ್ರೆ ನಿಮ್ಮ ಫೈಲನ್ನು. ಸೊ ಅದೇ ಫೈಲನ್ನು ನೀವು ಇಲ್ಲಿ ಚೂಸ್ ಮಾಡಿಕೊಂಡು ನೀವೀಗ ಅದನ್ನು ಆ್ಯಡ್ ಮಾಡಬೇಕಾಗತ್ತೆ. ಆ್ಯಡ್ ಅಟ್ಯಾಚ್ಮೆಂಟ್ ಅಂತ ಬರುತ್ತಲ್ಲ, ಸೊ ಅಲ್ಲಿ ಆ್ಯಡ್ ಮಾಡಿದರೆ ಅದು ಒಂದು ನೆಟ್ವರ್ಕ್ ಚೆನ್ನಾಗಿದ್ರೆ ಬೇಗ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕಾಯ್ಬೇಕು ನೀವು. ಸೊ ಆ್ಯಡ್ ಅಟ್ಯಾಚ್ಮೆಂಟ್ ಕೊಡ್ತಾ ಇದ್ದೀನಿ. ಸೊ ಅಪ್ಲೋಡಿಂಗ್ ಆಗ್ತಾ ಇದೆ ನೋಡಿ ಅಲ್ಲಿ. ಎಸ್, ಅಪ್ಲೋಡಿಂಗ್ ಆಯಿತು. ಸೊ ಈ ಥರದ್ದು ಅಷ್ಟೂ ಫೈಲ್ಗಳನ್ನು ನೀವು ಇಲ್ಲಿ ಅಟ್ಯಾಚ್ ಮಾಡಲೇಬೇಕಾಗುತ್ತೆ. ನೆಕ್ಸ್ಟು ಇಲ್ಲಿ ಬಂದ್ಬಿಟ್ಟು ಕುಟುಂಬದ ಸದಸ್ಯರ ವಿವರ ಅಂತ ಇದೆಯಲ್ಲ, ಇವು ಆಲ್ರೆಡಿ ಒಂದನ್ನು ಅವ್ರು ಕೊಟ್ಟಿರ್ತಾರೆ. ಇನ್ನು ನಿಮ್ಮ ಅಂದರೆ ಆ ಏನು ಪೆನ್ಷನ್ ತಗೊಳ್ತಾರಲ್ಲ ಆ ಎಂಪ್ಲಾಯರ್ ಅವರು ಮತ್ತೆ ಬೇರೆ ಇರ್ತಾರಲ್ಲ, ಅದನ್ನು ಆ್ಯಡ್ ಮಾಡ್ತಾ ಆ್ಯಡ್ ಮಾಡ್ತಾ ಹೋಗಬೇಕು. ಕೆಳಗಡೆ ಆ್ಯಡ್ ಆಪ್ಷನ್ ಇರುತ್ತೆ, ಆ್ಯಡ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ನಿಮಗೆ ಲಾಸ್ಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್, ಇವು ಉಳಿದಿದ್ದೆಲ್ಲವನ್ನು ಮಾಡ್ಕೋಬೋದು ನೀವು. ಇಲ್ಲಿ ಕೊನೆಯ ಪಾವತಿ ಇನ್ಫಾರ್ಮೇಷನ್ ಇದೆಯಲ್ಲ, ಅದರಲ್ಲಿ ಮಾತ್ರ ನೀವು ಬೇಸಿಕ್ಕನ್ನು ಕರೆಕ್ಟಾಗಿ ನೋಡ್ಕೋಬೇಕು. ಬಂದಿದ್ದನ್ನು ಸುಮ್ಮನೆ ಮೂವ್ ಮಾಡ್ಕೊಂಡು ಹೋದರೆ ನೀವು ಮಾಡಿರೋ ಫೈಲಿಗೂ ಇಲ್ಲಿಗೂ ವ್ಯತ್ಯಾಸ ಆಗ್ಬಿಡುತ್ತೆ. ಬೇಸಿಕ್ ಚೇಂಜ್ ಆಯಿತು ಅಂತ ಹೇಳಿದ್ರೆ ಅವರಿಗೆ ಪೆನ್ಷನ್ನು ಚೇಂಜ್ ಆಗಿಬಿಡುತ್ತೆ. ಸೊ ಅದನ್ನು ನೀವು ಒಂದ್ಸಲ ನಿಮ್ಮ ಬೇಸಿಕ್ ಏನು ನೀವು ಕ್ಯಾಲ್ಕುಲೇಷನ್ ಮಾಡಿದ್ರೋ ಅದು ಕೂಡ ಇಲ್ಲಿ ಇರಬೇಕು. ಅದನ್ನು ನೀಟಾಗಿ ಸೆವೆಂತ್ ಪೇ ಮೇಲ್ಗಡೆ ವೇತನ ಶ್ರೇಣಿ ಅಂತ ಇದೆಯಲ್ಲ, ಸೆವೆಂತ್ ಪೇ ವೇತನ ಶ್ರೇಣಿ ಅವೆಲ್ಲವನ್ನು ನೋಡಿಕೊಂಡು ಸೇವ್ ಕೊಡಿ. ಎಲ್ಲ ಹಂತ ಬಂದಾಗಲೂ ಕೂಡ ನೀವು ಅಲ್ಲಿ ಸೇವ್ ಕೊಡ್ತಾ ಹೋಗ್ಬೇಕು. ಸೊ ಇವೆಲ್ಲವನ್ನು ಕೂಡ DCRG pension ಅವೆಲ್ಲ ಕೂಡ ತಂತಾನೆ ಕ್ಯಾಲ್ಕುಲೇಷನ್ ಆಗುತ್ತೆ. ಎಲ್ಲ ಆದಮೇಲೆ ನೀವು ಸೇವ್ ಕೊಡಬೇಕಾಗತ್ತೆ. ಸೊ ಇಲ್ಲಿ ಪುನರಾವಲೋಕನದಲ್ಲಿ ಮತ್ತೆ ನಾವು ನೋಡ್ಕೋಬೇಕಾಗತ್ತೆ. ಪುನರಾವಲೋಕನ ಇದೆಯಲ್ಲ, ಇದೆಲ್ಲ ಆದಮೇಲೆ ಇಲ್ಲಿ ಕೆಳಗಡೆ form number 7 and form number 7A ಅಂತ ಇದೆ ನೋಡಿ, ಅವೆರಡನ್ನು ಕೂಡ ಎರಡು ನಿಮಗೆ ಡೌನ್ಲೋಡ್ ಆಗುತ್ತೆ. ಫರ್ದರ್ ಟೈಮಲ್ಲಿ ನಿಮಗೆ ಅದು ಆಗುತ್ತೆ. ಸೊ ಇವೆಲ್ಲವನ್ನು ನೀವು ಭರ್ತಿ ಮಾಡಿ ಸೇವ್ ಕೊಟ್ಟು ಮುಂದಕ್ಕೆ ಹೋಗ್ಬಿಟ್ರೆ ಅದು ನೆಕ್ಸ್ಟ್ ಮುಂದಿನ ಹಂತವಾಗಿರ್ತಕ್ಕಂಥ ಸೂಪರಿಂಟೆಂಡೆಂಟ್ ಲಾಗಿನಿಗೆ ಅದು ಹೋಗಿರುತ್ತೆ. ಸೊ ಇದು ನೀವು ಫೈಲನ್ನು ಕ್ರಿಯೇಟ್ ಮಾಡಬೇಕಾಗಿರತಕ್ಕಂಥದ್ದು ಹೇಗೆ ಮತ್ತು ಅದನ್ನು ಯಾವ್ಯಾವ ಡಾಕ್ಯುಮೆಂಟ್ಸನ್ನು ಅಟ್ಯಾಚ್ ಮಾಡಬೇಕು. ಸೊ ಇದು ಈ ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡುವಾಗ ನಿಮ್ಗೆ ಏನೆಲ್ಲ ಸಮಸ್ಯೆಗಳು ಒದಗಿ ಬರುತ್ತೆ ಅನ್ನೋವಂಥದ್ದನ್ನು ನಾನು ಇದರಲ್ಲಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟಿದ್ದೀನಿ. ಸೊ ನಿಮಗೆ ಈ ರೀತಿಯಾಗಿ ನಾವು ಆ ಫೈಲ್ಗಳನ್ನಾಗಿರ್ಬೋದು ಅಥವಾ ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ನೀವು ಆ form number 7 and form number 7A ಅಂತ ಇದೆಯಲ್ಲ, ಅದರಲ್ಲಿ ನೀವು ಮಾಡಿರೋ ಎಲ್ಲವೂ ಕೂಡ ನೀವು ಬರೆದಿದ್ದು, ನೀವು ಕುಟುಂಬ ಸದಸ್ಯರ ವಿವರ ಎಲ್ಲ ಈಗೇನು ತೋರಿಸಿದಿಲ್ಲ ಎಲ್ಲವೂ ಕೂಡ ಇರುತ್ತೆ. ಸೊ ಅದೆಲ್ಲವನ್ನು ನೀವು ಅವೆರಡು ಫೈಲನ್ನು ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ನಿಮ್ಗದು ಕಾಣಿಸುತ್ತೆ. ಸೊ ಇದೆಷ್ಟ ಎಲ್ಲ ಆದಮೇಲೆ ಅಂತಿಮವಾಗಿ ಇದನ್ನು ಸೇವ್ ಕೊಟ್ಟು ನೀವು ಪ್ರೊಸೀಡ್ ಕೊಡಬೇಕಾಗತ್ತೆ. ಸೊ ಅಲ್ಲಿಗೆ ನಿಮ್ಮ ಕ್ರಿಯೇಟ್ ಫಾರಮ್ ನಂಬರ್ 7 ಇತ್ತಲ್ಲ, ಸೊ ಅದು ಮುಗ್ದೋಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಅಂಥದ್ದನ್ನು ನಾವು ಮುಂದಿನ ಹಂತದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಅಲ್ಲಿವರೆಗೂ ನೀವು ನೋಡ್ತಾ ಇರಿ. ಧನ್ಯವಾದಗಳು.